ಇವತ್ತು ಬುಕ್ ಮೈ ಶೋಲಿ ಟಿಕೆಟ್ಸ್ಗಳನ್ನ, ಮೂವಿ ಟಿಕೆಟ್ಸ್ಗಳನ್ನ ಹೇಗೆ ಬುಕ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ಲೇಸ್ಟೋರ್ ಪ್ಲೇಸ್ಟೋರ್ಗೆ ಹೋಗಿ ಬುಕ್ ಮೈ ಶೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ತೀನಿ, ಓಪನ್ ಕೊಡ್ತೀನಿ. ಇಲ್ಲಿ ಕಂಟಿನ್ಯೂ ವಿತ್ ಗೂಗಲ್ ಅಂತಿದೆ, ಅದರಲ್ಲಿ ಬೇಕಾದರೂ ಬುಕ್ ಮಾಡ್ಬೋದು. ನಾನು ನಂಬರ್ ಹಾಕಿ ಬುಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ನಂಬರ್ ಹಾಕಿ, ನಂಬರು ವೆರಿಫೈ ಕೊಡಿ. ಒಂದು ಒ ಟಿ ಪಿ ಬರುತ್ತೆ, ಅದೇ ಆಟೋ ವೆರಿಫೈ ಆಗುತ್ತೆ. ಲಾಗಿನ್ ಆಯಿತು. ಇಲ್ಲಿ ಡಿಟೆಕ್ಟ್ ಮೈ ಲೊಕೇಶನ್ ಅಂತ ತೋರಿಸುತ್ತೆ ಫಸ್ಟ್ ಟೈಮ್ ಏನಾರು ಮಾಡಿದ್ರೆ. ಅಲ್ಲಿ ಏನಪ್ಪ ಅಂತಂದರೆ ಸಿಟಿಲಿದೆ, ಸಿಟಿ ಕೊಡಿ. ನಾವು ಪಾಂಡವಪುರ ಇರೋದ್ರಿಂದ ಪಾಂಡವಪುರದಲ್ಲಿ ಯಾವುದು ಬುಕ್ ಮೈ ಶೋಲ್ಲಿ ಬುಕ್ಕಿಂಗ್ ಇಲ್ಲ, ಹಾಗಾಗಿ ಮ್ಯಾನ್ಯುಯಲಿ ಕೊಟ್ಕೊಡ್ತೀನಿ. ನಾನಿಲ್ಲಿ ಮೈಸೂರು ಸೆಲೆಕ್ಟ್ ಮಾಡ್ತೀನಿ, ಮೈಸೂರು ಅನ್ನೋದು ಅಂತ. ಹಲೋ, ಈಗ ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಈ ಥರ ಬರುತ್ತೆ ಇಂಟರ್ಫೇಸು. ಇಲ್ಲಿ ಮೂವೀಸ್ ಕ್ಲಿಕ್ ಮಾಡಿ, ಎಲ್ಲ ಮೂವಿಗಳ ಲಿಸ್ಟ್ ಇರುತ್ತೆ ಇಲ್ಲಿ. ನಾವಿಲ್ಲಿ ಭೈರತಿ ರಣಗಳನ್ನ ಬುಕ್ ಮಾಡೋಣ ಅಂತಿದ್ದೀನಿ. ಇಲ್ಲಿ ಬುಕ್ ಟಿಕೆಟ್ಸು ಮೇಲ್ಗಡೆ ನೋಡಿ, ಇಲ್ಲಿ ಯಾವ ಡೇಟ್ಗಳು, ಯಾವ ಡೇಟಿಗೆ ಬೇಕು ಅಂತಿದ್ರೆ ನಾವು ನಾಳೆ ಅಂದರೆ ಇಪ್ಪತ್ತನೇ ತಾರೀಕು ನವಂಬರ್ ಬುಕ್ ಮಾಡ್ತಾಯಿದ್ದೀವಿ. ಆಮೇಲೆ ಡಿ ಆರ್ ಸಿ ಬೇಕಾ, ಐನಾಕ್ಸ್ ಮಾಲ್ ಆಫ್ ಮೈಸೂರು ಬೇಕಾ, ಮೈಸೂರು ವಿಷನ್ನು, ನೆಕ್ಸಸ್ ಗರುಡ ಮಾಲು, ಮತ್ತು ಗರುಡ ಮಾಲು, ಫೋರಮ್ ಮಾಲು, ಈ ರೀತಿ ಎಲ್ಲ ಲಿಸ್ಟ್ ಇದೆ. ನಾವು ಇಲ್ಲಿ D R C Habitat mall ಏಳು ಗಂಟೆ ಶೋ ಬುಕ್ ಮಾಡ್ತಿದ್ದೀನಿ. ನಾಲ್ಕು ಟಿಕೆಟು. ಇಲ್ಲಿ ಅವೈಲೇಬಲ್ ಪ್ರೀಮಿಯಮ್ ಮತ್ತು ಗೋಲ್ಡ್ ಅಂತಿದೆ, ನಾವು ಪ್ರೀಮಿಯಮ್ ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಸೀಟು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕಾಣ್ತಿದೆಯಲ್ಲ all eye this way please ಅಂತ, ಇದು ಸ್ಕ್ರೀನು. ಅದಕ್ಕೆ ನೇರವಾಗಿರೋದು ನಾವು ಬುಕ್ ಮಾಡಬೇಕು. ಟೈಮಿಂಗ್ ಸೆಲೆಕ್ಟ್ ಮಾಡೋದು, ಟಿಕೆಟ್ ಸೆಲೆಕ್ಟ್ ಮಾಡೋದು. ಇಲ್ಲಿ ನಾಲ್ಕು ಟಿಕೆಟ್ ಬುಕ್ ಮಾಡ್ತೀನಿ. ಅಲ್ಲಿ ಇ ಅಲ್ಲಿ ಒಂದು ಸೈಡಲ್ಲಿ ನೋಡಿ, ಇ ಸ್ಕ್ರೀನ್ ಇಲ್ಲಿದೆ. ಇಲ್ಲಿ ಗಂಟ ಆಲ್ರೆಡಿ ಎಲ್ಲ ಬುಕ್ ಮಾಡಿದ್ದಾರೆ, ಡಿ ಗಂಟ. ನಾವು ಇ ಅಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಯಾಕಂದರೆ ಸ್ಕ್ರೀನ್ಗೆ ಸೆಂಟ್ರಲ್ಲಿ ಇರಬೇಕು. ಸೈಡ್ಗೆ ಹೋದಷ್ಟು ನಮಗೆ ಸ್ಪೀಕರು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಕೇಳಿಸೋ ಥರ ಇರುತ್ತೆ, ಮತ್ತು ಸ್ಕ್ರೀನು ಬೆಂಡ್ ಆದಂಗೆ ಇರುತ್ತೆ. ಹಂಗಾಗಿ ನಾವು ಲಾಸ್ಟ್ಗೆ ಹೋಗಲ್ಲ, ಯಾವಾಗಲೂ ಬುಕ್ ಮಾಡಿದ್ರು ಸೆಂಟ್ರು ಸ್ಕ್ರೀನ್ಗೆ ಸೆಂಟ್ರಲ್ ಬುಕ್ ಮಾಡಬೇಕು. ಹಂಗಾಗಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಬುಕ್ ಮಾಡಿದ್ದೀನಿ. ಅದಾದಮೇಲೆ ಎಂಟುನೂರು ಎಂಬತ್ತು ರೂಪಾಯಿ ಕೇಳಿದೆ. ಓಕೆ ಓಕೆ ಇಲ್ಲಿ ಸ್ಕಿಪ್ ಕೊಡಿ. ಅಷ್ಟೇ. ಡಿಸೆಂಬರ್ ಡಿಸೆಂಬರ್ ಇತ್ತು. ಮತ್ತೆ ಒಂದು ಸಲ ಟಿಕೆಟ್ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ಭೈರತಿ ರಣಗಲ್ಲು ಬುಧವಾರ, ವೆಡ್ನೆಸ್ಡೇ, ಬುಧವಾರ ಇಪ್ಪತ್ತು ಏಳು ಗಂಟೆ ನೈಟ್ಗೆ Kannada D R C mall, screen number four, ಸರಿನಾ? ಟೋಟಲಿ ಟಿಕೆಟ್ ಪ್ರೈಸು ಎಂಟುನೂರ ಎಂಬತ್ತು ರೂಪಾಯಿ. ಕನ್ವೀನಿಯನ್ಸ್ ಫೀಸ್ ಅಂತ, ಅದೇ ಇಂಟರ್ನೆಟ್ ಹ್ಯಾಂಡ್ಲಿಂಗ್ ಚಾರ್ಜ್ ಅಂತ ಬರ್ತದೆ. ನಾವು ಬುಕ್ ಮಾಡ್ತಾಯಿದ್ದೀವಲ್ಲ, ಅದಕ್ಕೋಸ್ಕರ ನೂರ ಮೂರು ರೂಪಾಯಿ. ಎಲ್ಲ ಟೋಟಲ್ಲು ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಕಂಟಿನ್ಯೂ ಕೊಡಿ. ಅದಾದಮೇಲೆ ಯಾವುದ್ರಲ್ಲಿ ಪೇಮೆಂಟ್ ಮಾಡ್ತೀರಾ? ಗೂಗಲ್ ಪೇ, ಫೋನ್ಪೇ ಅವೆಲ್ಲ ಇದೆ. ಈಗ ನಾನು ಫೋನ್ಪೇಲಿ ಮಾಡ್ತೀನಿ. ಫೋನ್ಪೇ ಕ್ಲಿಕ್ ಮಾಡಿದೆ, ಪೇ ಕೊಡಿ. ಈಗ ನಿಮ್ಮದು ಫೋನ್ಪೇಲಿ ಇದು ಯು ಪಿ ಐ ನಂಬರ್ ಕೇಳ್ತೈತೆ, ಅದನ್ನು ಕ್ಲಿಕ್ ಮಾಡಿ. ಪೇಮೆಂಟ್ ಕೊಟ್ಟೆ, ಪೇಮೆಂಟ್ ಆಯಿತು, ಟಿಕೆಟು ಬುಕ್ ಆಗೇ ಹೋಯ್ತು, ಸರಿನಾ? ಅಲ್ಲಿ ಟಿಕೆಟ್ ಬಂತು. ಇದನ್ನು ಬೇಕಾದ್ರೆ ನೀವು ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಅಲ್ಲೋಗಿ ತೋರಿಸ್ಬೋದು ಬೇಕಾದ್ರೆ. ಟಿಕೆಟ್ ಬುಕ್ ಆಯಿತು. ಅಲ್ಲಿ ನಿಮ್ಮ ಟಿಕೆಟ್ ಇಲ್ಲೂ ಇರುತ್ತೆ, ನಿಮ್ಗೆ ತೋರಿಸ್ಬೋದು. ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲೂ ಒಂದು ಮೆಸೇಜು ಕೂಡ ಕಳಿಸಿರ್ತಾರೆ ನಿಮಗೆ bookmyshow ಇಂದ. ಇಲ್ಲಿ ನೋಡಿ, ಆಗಲೇ ಬಂದಿದೆ. bookmyshow ಕ್ಲಿಕ್ ಮಾಡಿದ್ರೆ, ನೆನ್ನೆ ಆ ಲಾಸ್ಟ್ ಟೈಮ್ ಬಘೀರ ಬುಕ್ ಮಾಡಿದ್ದೆ. ಇಲ್ಲಿ ಈ ಲಿಂಕ್ ಇದೆಯಲ್ಲ, ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಟಿಕೆಟ್ ಓಪನ್ ಆಗುತ್ತೆ. ಇದನ್ನು ತೋರಿಸಿದ್ರೆ ಅಲ್ಲಿ ಬಾರ್ಕೋಡ್ ಸ್ಕ್ಯಾನ್ ಮಾಡಿ ನಿಮ್ಮನ್ನು ಒಳಗಡೆ ಬಿಡ್ತಾರೆ. ಇಷ್ಟೆ. ನಿಮ್ಗೆ ಏನಾದ್ರು ಕ್ಯಾನ್ಸಲ್ ಮಾಡಬೇಕಂದ್ರೆ ನಾಲ್ಕು ಅವರ್ ಬಿಫೋರು, ನಾಲ್ಕು ಅವರ್ ಮುಂಚೆ ಕ್ಯಾನ್ಸಲ್ ಮಾಡ್ಬೋದು. ಮಾಡಿದ್ರೆ ಸ್ವಲ್ಪ ಅದನ್ನ ಸ್ವಲ್ಪ ದುಡ್ಡೆಲ್ಲ ಇಟ್ಕೊಂಡು ಆಮೇಲೆ ಅಮೌಂಟ್ ರೀಫಂಡ್ ಆಗುತ್ತೆ. ಇಷ್ಟೇ ಟಿಕೆಟ್ ಬುಕ್ ಮಾಡೋದು. ನೆಕ್ಸ್ಟು ಅಲ್ಲಿ ನೀವೇನಿದೆ ಟಿಕೆಟು, ಅಲ್ಲೇನಿದೆ ಟಿಕೆಟ್ ಫೋರು, ಸ್ಕ್ರೀನ್ ಫೋರ್ ಅಂತಿದೆ. ಅಲ್ಲಿ screen one, screen two, screen three, screen four ನಾಲ್ಕು ಇರುತ್ತೆ. ಅದರಲ್ಲಿ ಸ್ಕ್ರೀನ್ ಫೋರ್ಗೆ ಹೋಗಿ ಪ್ರೀಮಿಯಮಲ್ಲಿ ಈ ಸೀರಿಯಲ್ಗೆ ಹೋಗಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಈ ರೀತಿ ನೋಡಿ ಟಿಕೆಟ್ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಇ ಅಲ್ಲಿ ಆ ಸೀಟ್ ನಂಬರ್ ಹುಡುಕಿ ಅಲ್ಲಿ ಕೂತ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಬೇರೆಯವ್ರ ಸೀಟಲ್ಲಿ ಕೂತ್ಕೊಂಡ್ರೆ ಬಂದು ಎದೊಳಿಸ್ತಾರೆ. ಹಾಗಾಗಿ ಇಷ್ಟು ನೀಟಾಗಿ ನೋಡ್ಕೊಂಡ್ರೆ ಫೈನ್. Thank you. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, love you, bye.